ಬಾಪಪ್ಪು ನಾವೀಗ ತೋಟಕ್ ಹೋಗೋಣ ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬೇಕು ಇಷ್ಟ ಹೊತ್ತಿಗೆ ಮಲಗ್ತಾ ಇದೆಯಾ ಹೌದು ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಮಲ್ಗೋದು ಚೆನ್ನಾಗಿರುತ್ತೆ ನಂಗೀಗಾಗ್ಲೇ ನಿದ್ದೆ ಬಂದ್ಬಿಟ್ಟಿದೆ ನಾವೆಲ್ಲ ಈಗ ತೋಟಕ್ ಹೋಗ್ತಾ ಇದ ಹಾ ಹೌದು ಆದ್ರೆ ಈಗೀಗ ಪಪ್ಪು ತುಂಬಾ ಸೋಂಬೇರಿ ಆಗೋಗಿದ್ದಾನೆ ತಿಮ್ಮನ್ ಸೋಂಬೇರಿ ತಿಮ್ಮ ಹ ಇದನ್ ಕೇಳಿ ಆದ್ರೆ ಕೇಳಾದ್ಮೇಲೆ ಮತ್ತೆ ನನ್ನ ಜೊತೆ ಬರ್ಬೇಕು ಆಯ್ತಾ ಹಾ ಖಂಡಿತವಾಗ್ಲೂ தோட்டக்குமா தோழோ பந்தித்தசு மெய்சோ திம்மா ஒலி உரிசோ திம்மா உரி சுட்டி தம்மா बंदी திம்மாவு கவலி தாரோம்மா காலு நோவோம்மா நீரு சேதோ அம்மா ஊட்டக்கு பாரோன தோட்டக்கு ஹோகோ திம்மா தோழோந்து மெய்சோ திம்மா ஹசு ஆதித்தம்மா ஒலி உரிசோ திம்மா ಸರಿ ಸುಟ್ಟಿ ತಮ್ಮ ಪಾಠ ಬರೆಯೋ ತಿಮ್ಮ ಪಳಪ ಇಲ್ಲ ಅಮ್ಮ ಹೂವು ಬಿಡಿಸೋ ತಿಮ್ಮ ಹಾವು ಬಂದಿ ತಮ್ಮ ಕಾವಲಿ ತಾರೋ ತಿಮ್ಮ ಕಾಲು ನೋವು ಅಮ್ಮ ನೀರು ಸೇದೋ ತಿಮ್ಮ ಕೈ ನೋವು ಅಮ್ಮ ಊಟಕ್ಕೆ ಬರೋ ತಿಮ್ಮ